ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ Karnataka ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಏನಿದು ನಮ್ಮ ಕನ್ನಡಾಂಬೆ ಶ್ರೀ ಭುವನೇಶ್ವರಿ ದೇವಿಯನ್ನ ಸ್ಮರಿಸುತ್ತಾ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡಿದ್ದೇನೆ ಅನ್ಕೊಳ್ತೀರಾ? ಈ ನಮ್ಮ ಕನ್ನಡದ ನಾಡಗೀತೆಯನ್ನ ಇಷ್ಟು ಚಂದವಾಗಿ ಉಚ್ಚರಿಸಬೇಕು ಅಂತ ಹೇಳಿದ್ರೆ ಇದರ ರಚನೆಯನ್ನ ಮಾಡಿದವರು ಯಾರು ಅಂತ ನಮಗೆ ತಿಳಿದಿರ್ಬೇಕಲ್ಲ. ಹಾಗಾದ್ರೆ ನಮ್ಮ ಇಂದಿನ ಕಂಟೆಂಟ್ ಏನು ಅಂತ ನಿಮ್ಗೆ ಒಂದ್ ಸ್ವಲ್ಪ ಆದ್ರೂ ಊಹಿಸ್ಲಿಕ್ಕೆ ಸಾಧ್ಯ ಆಗ್ಬೋದೇನೋ? ಎಸ್, ಖಂಡಿತವಾಗಿ ಸತ್ಯ. ಇಷ್ಟನ್ನ ಹೇಳುವಾಗ ನಿಮ್ಗೆ ಈ ಊರೇನು, ಇವತ್ತಿನ ಕಂಟೆಂಟ್ ಏನು ಅನ್ನೋದು ಸ್ವಲ್ಪವಾದ್ರೂ ಊಹೆಗೆ ಸಿಕ್ಕಿಯೇ ಸಿಗ್ತದೆ. ಹೌದು, ಇವತ್ತಿನ ನಮ್ಮ ಕಂಟೆಂಟ್ ಇರುವಂಥದ್ದು ಈ ನಾಡಗೀತೆಯನ್ನ ರಚಿಸಿ Karnataka ದ ಜನರಿಗೆ ಕನ್ನಡ ಸಾಹಿತ್ಯದ ಕಂಪನ್ನ ಈ ಕನ್ನಡ ನಾಡಿನಲ್ಲಿ ಪಸರಿಸಿ ಭಾರತ ದೇಶದಲ್ಲಿಯೇ ತಮ್ಮ ಸಾಹಿತ್ಯದಿಂದ ಕನ್ನಡವನ್ನ ಅತ್ಯಂತ ಶ್ರೀಮಂತ ಮತ್ತು ವಿಶ್ವಮಟ್ಟದ ಭಾಷೆಯನ್ನಾಗಿರಿಸಿರುವಂತಹ 1968ರಲ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ನಮ್ಮ ಕನ್ನಡಕ್ಕೆ ತಂದುಕೊಟ್ಟಂತಹ ನಮ್ಮ ಹೆಮ್ಮೆಯ ಕವಿ ಕುವೆಂಪು ಅವರ ಬಗ್ಗೆ ಹೇಳಲೇಬೇಕು. ಅದು ಕೂಡ ಅವರು ಆಡಿ ಬೆಳೆದ ಮನೆಯನ್ನ ನೋಡ್ತಾ ವಿಶ್ವಮಾನವ ತತ್ವದ ಭಾವನೆಗಳನ್ನ ತನ್ನ ಸಾಹಿತ್ಯದ ಮೂಲಕ ಪರಿಚಯಿಸಿರುವಂತಹ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಬಗ್ಗೆ ಹೇಳಬೇಕು ಅಂತ ಹೇಳುವಂಥದ್ದು ನನ್ನ ಬಹುದಿನದ ಆಸೆಯೇನೋ ನಿಜ. ತೀರ್ಥಹಳ್ಳಿಯಿಂದ ಕುಪ್ಪಳಿಗೆ ಹೊರಟ ನಮ್ಮ ಪ್ರಯಾಣದಲ್ಲಿ ಕುಪ್ಪಳಿಯ ಹತ್ತಿರ ಹತ್ತಿರ ಬರ್ಬೇಕಂತ ಹೇಳುವಾಗ ಇಲ್ಲಿನ ಒಂದು ಪ್ರಕೃತಿಯ ಸೊಬಗನ್ನ ನೋಡಿ ನಿಜಕ್ಕೂ ನನಗೆ ತುಂಬಾನೇ ಖುಷಿಯಾಯಿತು. ನಮ್ಮ ಕುವೆಂಪು ಅವರು ಭಾವನಾತ್ಮಕತೆಯ ಜೊತೆಗೆ ತತ್ವಶ್ರೇಷ್ಠತೆ, ಮಾನವೀಯತೆಯ ಮೆಲುಕು ಹಾಗೂ ಪ್ರಕೃತಿ ಪ್ರೀತಿಯನ್ನ ತಮ್ಮ ಕನ್ನಡದ ಕವನಗಳಲ್ಲಿ, ಕಾವ್ಯಗಳಲ್ಲಿ ಪಸರಿಸಿದವರು. ಸಾಮಾಜಿಕ ಸಮಾನತೆ, ವಿಶ್ವ ಬಾಂಧವ್ಯ ಮತ್ತು ಪ್ರಕೃತಿ ಮಾನವನ ಒಡನಾಟವನ್ನ ಪ್ರತಿಪಾದಿಸಿರುವಂತಹ ಕುವೆಂಪು ಅವರ ಬಗ್ಗೆ ಹೇಳಲು ನಿಜವಾಗಿಯೂ ನನಗಾಗ್ತಾ ಇರುವಂತಹ ಒಂದು ಸಂತೋಷವನ್ನ ಹೇಳಲಿಕ್ಕೆ ಸಾಧ್ಯವಿಲ್ಲ. ಬಹುದಿನಗಳ ಆಸೆಯಾಗಿದ್ದ ಕುವೆಂಪು ಅವರ ಕವಿಮನೆಯನ್ನ ನೋಡಬೇಕು, ಕವಿಶೈಲವನ್ನ ನೋಡಬೇಕು ಅಂತ ಹೇಳುವ ಒಂದು ಆಸೆ ಈ ಒಂದು ಲಾಗ್ನ ಮುಖಾಂತರ ಸಾಕಾರಗೊಳ್ತಾ ಇದೆ. ಸೊ ಬನ್ನಿ, ಕವಿಮನೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಹಾಯ್, ಹಲೋ, ನಮಸ್ತೆ. This is Sneha Pai from Content Diaries. ವೀಕ್ಷಕರೇ, ನಮ್ಮ ಇಂದಿನ ಕಂಟೆಂಟಲ್ಲಿ ನಾವು ವಿಶೇಷವಾಗಿ ಹೇಳಬೇಕು ಅಂತ ಹೇಳಿದರೆ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಮನೆಯನ್ನು ತೋರಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ಸೊ ವಿಶ್ವ ಮಾನವ ಸಂದೇಶವನ್ನು ನೀಡಿರುವಂತಹ ನಮ್ಮ ರಾಷ್ಟ್ರಕವಿ Kuppali Venkatappa Puttappa ಇವರು ವಾಸಿಸಿರುವಂತಹ ಮನೆ. ಅಂತಹ ಒಂದು ಸಾಹಿತಿಯ ಒಂದು ಮನೆಯನ್ನು ನೋಡುದು ಅಂತ ಹೇಳಿದರೆ ಈಗಾಗಲೇ ನೀವು ನೋಡಿರ್ಬೋದು, ಬಹಳಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ, ವಿಸಿಟರ್ಸ್ ಕೂಡ. ಇಂತಹ ಒಂದು ಸಾಹಿತಿಯ ಒಂದು ಮನೆಯನ್ನ ನೋಡುವಂಥದ್ದು ನಿಜವಾಗಿಯೂ ನಮಗೆ ಒಂದು ಅಭೂತಪೂರ್ವವಾದ ಅನುಭವ ಅಂತ ಹೇಳ್ಬೋದು. ಸೊ ಕುಪ್ಪಳ್ಳಿಯಲ್ಲಿರುವಂತಹ ಕುವೆಂಪು ಅವರ ಮನೆ ತೋರಿಸುವ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾ ಇದ್ದೇನೆ. ಹಾಗೆ ವಿಶ್ವ ಮಾನವ ಸಂದೇಶವನ್ನ ನೀಡಿರುವಂತಹ ರಾಷ್ಟ್ರಕವಿ ಕುವೆಂಪು ಜ್ಞಾನಪೀಠ ಪ್ರಶಸ್ತಿಯನ್ನ ಕನ್ನಡಕ್ಕೆ ತಂದುಕೊಟ್ಟವರು. ನಮ್ಗೆಲ್ರಿಗೂ ಚಿರಪರಿಚಿತವಾಗಿರುವಂತಹ ಹಾಡು ಅಂತ ಹೇಳಿದ್ರೆ ಓ ನನ್ನ ಚೇತನ ಆಗು ನೀ ಅನಿಕೇತನ. ಇದನ್ನ ರಚಿಸಿ ಎಲ್ಲರ ಬಾಯಲ್ಲಿ ಈ ಒಂದು ಹಾಡನ್ನ ಬರುವ ಹಾಗೆ ಮಾಡಿದ್ದು. ಹಾಗೆ ಜಯ ಭಾರತ ಜನನಿಯ ತನುಜಾತೆ, ಹಾಗೆ ನೇಗಿಲ ಗೀತೆ ಅಂದರೆ ರೈತ ಗೀತೆ ಹಾಗೂ ರಾಜ್ಯ ಗೀತೆ, ಇದನ್ನ ನಮಗೆ ಕೊಟ್ಟಿರುವಂಥವರು ನಮ್ಮ ಕುವೆಂಪು ಅವರು. ಇವರು ವಾಸಿಸಿರುವಂತಹ ಒಂದು ಮನೆಯನ್ನ ನೋಡುವುದು ನಿಜವಾಗೂ ಒಂದು ಅಭೂತಪೂರ್ವವಾದ ಅನುಭವ.
ಸುಮಾರು 200 ವರ್ಷಗಳ ಹಿಂದಿನ ಕುವೆಂಪು ಅವರು ಆಡಿ ಬೆಳೆದ ಮನೆ ಇದು. ಇದು ಇರುವಂತದ್ದು ಕುಪ್ಪಳ್ಳಿಯಲ್ಲಿ. ಕುವೆಂಪು ಅವರು ಆಡಿ ಬೆಳೆದ ಮನೆ ಅಂದ್ರೆ 200 ವರ್ಷಗಳಿಂದ ಏನು ಈ ಮನೆ ಶಿಥಿಲಗೊಂಡಿಲ್ವಾ ಎನ್ನುವ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರ್ಬೋದು. ನಾನು ಕೇಳಿರುವ ಮಾಹಿತಿಯಂತೆ ಇದು ಪುನರುಜ್ಜೀವ ಕೊಟ್ಟ ಮನೆ. ಅಂದ್ರೆ ನಮ್ಮ ಮಣಿಪಾಲದ ಹೆರಿಟೇಜ್ ವಿಲೇಜ್ ಹಸ್ತಶಿಲ್ಪದ ನಿರ್ಮಾತೃ ಆಗಿರುವಂತಹ ವಿಜಯನಾಥ ಶೆಣೈಯವರ ಮಾರ್ಗದರ್ಶನದಲ್ಲಿ ಈ ಮನೆಯನ್ನ ರೀಬಿಲ್ಡ್ ಮಾಡಿದ್ರಂತೆ. ವರ್ಷ ಒಂದಕ್ಕೆ ಸುಮಾರು ಲಕ್ಷಗಟ್ಟಲೆ ಜನರು ಬಂದು ಈ ಒಂದು ಕವಿ ಮನೆಯನ್ನ ನೋಡ್ತಾರಂತೆ. ಕುಪ್ಪಳಿಯ ದೊಡ್ಡ ಮನೆ ಅಂತಾನೆ ಇದನ್ನ ಕರೆಯುವುದು. ನಾನು ಕೂಡ ಮೊದಲನೇ ಸಲ ಈ ಒಂದು ಕವಿಮನೆಗೆ ಬಂದದ್ರಿಂದ ನನಗೆ ಇದರ ಬಗ್ಗೆ ಹೆಚ್ಚಿನದಾಗಿ ಗೊತ್ತಿರಲಿಲ್ಲ. ರಾಷ್ಟ್ರಕವಿಯ ಕರ್ಮಭೂಮಿ, ಶತಮಾನದ ಶ್ರೇಷ್ಠ ವ್ಯಕ್ತಿ, ಕನ್ನಡ ಸಾಹಿತ್ಯದ ಶಿಖರ ಪುರುಷ ಇವರು ಆಡಿ ಬೆಳೆದ ಮನೆಯನ್ನ ನೋಡ್ಲೇಬೇಕು, ಇಲ್ಲಿನ ಮನೆಯನ್ನ ನಿಮ್ಗೆಲ್ರಿಗೂ ತೋರಿಸಲೇಬೇಕು ಅಂತ ಹೇಳುವ ಆಸೆಯಿಂದ ಬಂದದಂತೂ ನಿಜ. ಕವಿ ಮನೆಯ ಹೊರಗಿನ ಆವರಣದಲ್ಲಿ ಫೋಟೋಗ್ರಫಿಗೆ, ವಿಡಿಯೋಗ್ರಫಿಗೆ ಅವಕಾಶ ಕಲ್ಪಿಸಿದ್ರೂ ಕೂಡ ಮನೆಯ ಒಳಗಿನ ದೃಶ್ಯವನ್ನ ತೆಗಿಲಿಕ್ಕೆ ಯಾವುದೇ ರೀತಿಯ ಪರ್ಮಿಷನ್ ಇರಲಿಲ್ಲ. ಟಿಕೆಟ್ ಕೌಂಟರಲ್ಲಿ ಟಿಕೆಟ್ ಅನ್ನ ಮಾಡ್ತಾ ಇರಬೇಕಾದ್ರೆ ಈ ಒಂದು ಸಾಹಿತ್ಯದ ಸಾಲುಗಳು ಎಷ್ಟು ನಿಜ ಅಂತ ಅನ್ಸಿತ್ತು. ಯುಗದ ಕವಿಗೆ, ಜಗದ ಕವಿಗೆ, ಶ್ರೀರಾಮಾಯಣ ದರ್ಶನದಿಂದಲೇ ಕೈ ಮುಗಿದ ಕವಿಗೆ ಮಣಿಯದವರು ಯಾರು ಎಂಬ ಮತ್ತೋರ್ವ ಕನ್ನಡದ ಕವಿ ದರಾ ಬೇಂದ್ರೆಯವರ ಸಾಲುಗಳು ಎಷ್ಟೊಂದು ಅರ್ಥಗರ್ಭಿತವಾಗಿದೆಯಲ್ಲ. ಹಾಗೆ ನಮ್ಮ ಕುವೆಂಪು ಅವರು ಆವಾಗಲೇ ಹೇಳಿರುವಂತಹ ಈ ಒಂದು ಮಾತು, ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲವೀ ಗುಡಿಯು ಕಲೆಯ ಬಲೆಯು. ಖಂಡಿತವಾಗಿ ಮನೆಯ ಒಳಗೆ ಹೋಗ್ಬೇಕಾದ್ರೆ ಇದು ಸೂಕ್ತವಾದ ಸಾಲು ಎಂದೆನಿಸಿತು. ಹಾಗೆ ಟಿಕೆಟ್ನ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಬ್ರೋಷರ್ನಲ್ಲಿ ಕವಿಯ ಬಗ್ಗೆ, ಹಾಗೆ ಇಲ್ಲಿ ಕವಿ ಮನೆಯನ್ನ ಹೊರತುಪಡಿಸಿ ಬೇರೆ ಯಾವೆಲ್ಲ ಪ್ಲೇಸ್ಗಳನ್ನ ನಾವು ಹತ್ರದಲ್ಲೇ ನೋಡ್ಬೋದು, ಕವಿ ಶೈಲ ಇರ್ಬೋದು, ಕಲಾ ಗ್ಯಾಲರಿ, ಕುವೆಂಪು ಸ್ಮಾರಕ ಭವನ, ತೇಜಸ್ವಿ ಸ್ಮಾರಕ, ಇದೆಲ್ಲವನ್ನ ನೋಡಿಕೊಂಡೇ ನೀವು ಹೋಗ್ಬೋದು ಅನ್ನೋ ಹೇಳುವ ಒಂದು ಮಾಹಿತಿಯನ್ನ ಕೊಡ್ತದೆ. ನಾವು ಎಷ್ಟೇ ಹೊತ್ತು ಈ ಮನೆಯನ್ನ ನೋಡ್ತಾ ಅಲ್ಲಿನ ವಸ್ತುಗಳನ್ನ ನೋಡ್ತಾ ಇರುವುದಕ್ಕೆ ಯಾವುದೇ ರೀತಿಯ ಕಂಡೀಷನ್ ಇರಲಿಲ್ಲ. ಸೊ 20 ರೂಪಾಯಿಯ ಟಿಕೆಟ್ ಅನ್ನ ಮಾಡಿ ನಾವು ಈ ಮನೆಯೊಳಗೆ ಹೋಗಿ ಅಲ್ಲಿನ ಎಲ್ಲಾ ಸಾಮಗ್ರಿಗಳನ್ನ ನೋಡ್ಲಿಕ್ಕೆ ಅವಕಾಶವನ್ನ ಕೊಟ್ಟಿದ್ರು. ಅಷ್ಟೇ ಅಲ್ಲ, ಕುವೆಂಪು ಅವರು ಮದುವೆಯಾದ ಮಂಟಪ ಕೂಡ ಅಲ್ಲಿ ಇತ್ತು. ಹಾಗೆಯೇ ಅವರ ಮನೆಯಲ್ಲಿರುವಂತಹ ಈ ಒಂದು ತುಳಸಿ ಕಟ್ಟೆ ಅದು ಇವತ್ತಿಗೂ ಕೂಡ ಇದೆ. ಇದು ಖಂಡಿತವಾಗಿ 200 ವರ್ಷಗಳ ಹಿಂದಿನದಂತೆ. ಹಾಗೆಯೇ ಮನೆಯಲ್ಲಿರುವ ಬಾಣಂತಿ ಕೋಣೆ, ಹಾಗೆ ಅಡುಗೆ ಕೋಣೆ, ಅಡುಗೆ ಕೋಣೆಯಲ್ಲಿ ಬಳಸ್ತಿದ್ದಂತಹ ಸಾಮಗ್ರಿಗಳು, ಅಷ್ಟೇ ಅಲ್ಲ ಅಟ್ಟಣಿಗೆ ಇರ್ಬೋದು, ಕುವೆಂಪು ಅವರು ಓದಲು ಕೂತ್ಕೊಳ್ತಿದ್ದಂತಹ ಒಂದು ಕುರ್ಚಿ ಮೇಜು, ಅವರ ಎಲ್ಲಾ ಗ್ರಂಥಗಳನ್ನ ನೋಡುವ ಅವಕಾಶಗಳನ್ನು ಕೂಡ ಕೊಟ್ಟಿದ್ರು. ಮತ್ತೆ ಈ ಮನೆಯ ಒಳಗೆ ಹೋದಾಗ ಒಂದಂತೂ ಎಣಿಸಿದ್ದು ನಿಜ, ಇಷ್ಟೊಂದು ದೊಡ್ಡ ಮನೆಯ ಅಂತ. ಇದನ್ನ ಖಂಡಿತವಾಗಿ ದೊಡ್ಡ ಮನೆ ಅಂತ ಒಪ್ಕೊಳ್ಳೇಬೇಕು. ಯಾಕೆಂದ್ರೆ ಅಟ್ಟಣಿಗೆಯ ಮೇಲೆ ಅಟ್ಟಣಿಗೆ ಇರುವಂತಹ ಒಂದು ಮನೆಯನ್ನ ನಾನು ನನ್ನ ಜೀವನದಲ್ಲೇ ಫಸ್ಟ್ ಟೈಮ್ ನೋಡಿದ್ದು.
ಇನ್ನು ಕವಿ ಮನೆಯಾದ ಮೇಲೆ ನಾವು ನೋಡ ಹೊರಟಿದ್ದು ಕವಿ ಕುವೆಂಪು ಅವರ ಸ್ಮಾರಕ. ಸೊ ನಾವು ಇಲ್ಲಿ ಹೋಗುವಾಗ ಈ ಒಂದು ಪರಿಸರವೇ ನಮಗೆ ಅಷ್ಟೊಂದು ಖುಷಿಯಾಯಿತು. ಹಚ್ಚ ಹಸುರಿನ ಮರಗಿಡಗಳ ನಡುವೆ ಇರುವಂತಹ ಇಂತಹ ಗ್ಯಾಲರಿಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ನಿಜವಾಗ್ಲೂ ಮನಸ್ಸಿಗೆ ಖುಷಿಯನ್ನ ಕೊಡ್ತದೆ. ಹಾಗೆ ನಾನು ಕಲಾ ಗ್ಯಾಲರಿಯ ಒಳಗೆ ಹೋಗುವಾಗ ಯಾರೂ ಕೂಡ ಇರಲಿಲ್ಲ, ಅದರಿಂದ ಒಂದು ವಿಡಿಯೋ ಶೂಟನ್ನು ಮಾಡಲಿಕ್ಕೆ ಕೂಡ ಸಿಕ್ತು ಅಂತ ಅನಿಸ್ತದೆ. ಕಲಾ ಗ್ಯಾಲರಿಯಲ್ಲಿ ಮುಖ್ಯವಾಗಿ ನೋಡಬೇಕು ಅಂತ ಹೇಳಿದ್ರೆ ಈ ಒಂದು ಫೋಟೋಗ್ರಫಿಗೆ ಹೆಚ್ಚಿನ ಒಂದು ಮಹತ್ವವನ್ನ ಕೊಟ್ಟು, ಹಾಗೆ ಕುವೆಂಪು ಅವರ ಬಹಳಷ್ಟು ಕವನ ಸಂಕಲನಗಳನ್ನ ಹಾಗೆ ಭಾವಗೀತೆಗಳ ಸಾಲುಗಳನ್ನ ಇಲ್ಲಿ ಬಿತ್ತರಿಸಿದ್ದಾರೆ. ಹಾಗೆಯೇ ಪ್ರಕೃತಿಯ ವಿಸ್ಮಯಕ್ಕೆ ಕಾರಣವಾಗುವಂತಹ ಪಕ್ಷಿಗಳನ್ನ, ಪ್ರಾಣಿಗಳನ್ನ, ಅಂತಹ ಒಂದು ಫೋಟೋಗ್ರಫಿಗಳಿಗೆ ಹೆಚ್ಚಿನ ಒಂದು ಮಹತ್ವವನ್ನ ಕೊಟ್ಟು ಇಲ್ಲಿ ಅದನ್ನ ಬಿತ್ತರಿಸಿದ್ದಾರೆ. ಅಂತೂ ಕವಿ ಮನೆಯನ್ನ, ಕವಿ ಗ್ಯಾಲರಿಯನ್ನ ನೋಡ್ಬೇಕಾದ್ರೆ ನನ್ನ ಮನದಲ್ಲಿ ಒಂದೇ ರಿಂಗಣಿಸ್ತಾ ಇದ್ದದ್ದು, ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮ್ಮಿರುವುದು. ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ ಇದನ್ನು ನಾವು ಓದಿದಾಗ ನಮಗೆ ತಿಳಿತದೆ, ಕುವೆಂಪು ಅವರ ಈ ಸಾಹಿತ್ಯದ ಸಾಲುಗಳೇ ಕುವೆಂಪು ಅವರನ್ನ ಕನ್ನಡಾಂಬೆಯು ಆವರಿಸಿಕೊಳ್ಳಲು ಕಾರಣೀಭೂತವಾಗಿತ್ತಂತೆ. ಹೀಗೆ ರಾಮಕೃಷ್ಣ ಪರಮಹಂಸ ಹಾಗೂ ಸ್ವಾಮಿ ವಿವೇಕಾನಂದರಿಂದ ಪ್ರಭಾವೀಭೂತರಾಗಿರುವಂತಹ ಕುವೆಂಪು ಅವರು ಅವರ ಜೀವನ ಚರಿತ್ರೆ, 28 ಕವನ ಸಂಕಲನಗಳು, 12 ನಾಟಕಗಳು, 2 ಕಥಾ ಸಂಕಲನಗಳು, ಕಾವ್ಯಮೀಮಾಂಸೆ, ವಿಮರ್ಶೆಗಳು, ವೈಚಾರಿಕ ಬರಹಗಳು, ಮಕ್ಕಳ ಸಾಹಿತ್ಯ, ನಾಟಕಗಳು, ಅನುವಾದಗಳು ಮತ್ತು ತಮ್ಮ ಆತ್ಮಕವನವಾಗಿರುವಂತಹ ನೆನಪಿನ ದೋಣಿಯಲ್ಲಿ ಹೀಗೆ ವಿಪುಲ ಸಾಹಿತ್ಯವನ್ನ ಕನ್ನಡಕ್ಕೆ ನೀಡಿದಂತಹ ಒಬ್ಬ ಅಗ್ರಜ, ದಿಗ್ಗಜ, ಕನ್ನಡ ಸಾಹಿತ್ಯ ಗಾಂಭೀರ್ಯದ ಪ್ರತಿಬಿಂಬ ಇವರು. ಕಲಾ ಗ್ಯಾಲರಿ ಹಾಗೂ ಸ್ಮಾರಕ ಭವನದ ತದನಂತರ ನಾವು ನೋಡ ಹೊರಟದ್ದು ಕವಿಶೈಲಕ್ಕೆ, ಧ್ಯಾನಪೀಠ ಮತ್ತು ಕವಿ ಸಮಾಧಿ. ಇದನ್ನ ನೋಡಲೇಬೇಕಾಗಿರುವಂತಹ ಒಂದು ಸ್ಥಳ. ಕುವೆಂಪು ಅವರು ಏಕಾಂತದಲ್ಲಿ ಕುಳಿತು ಕನ್ನಡ ಸಾಹಿತ್ಯಕ್ಕೆ ಬಹಳಷ್ಟು ಕವನ ಸಂಕಲನಗಳನ್ನ, ಕಾವ್ಯಗಳನ್ನ ನೀಡಿದ ಸ್ಥಳ ಇದು. ಪ್ರಕೃತಿಯ ಸೊಬಗಿನ ಮಧ್ಯದಲ್ಲಿ ಕುಳಿತು ಕನ್ನಡ ಸಾಹಿತ್ಯಕ್ಕೆ ನೀಡಿದ ಕೊಡುಗೆ ಅಭೂತಪೂರ್ವ. ಇವರ ಮಹಾಕಾವ್ಯ Sri Ramayana Darshanam ನಮ್ಮ ಕನ್ನಡ ಸಾಹಿತ್ಯ ಲೋಕಕ್ಕೆ ಮೊಟ್ಟ ಮೊದಲನೆಯ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿತು. ಹಾಗೂ ಇವರು ರಚಿಸಿರುವಂತಹ ಖಂಡಕಾವ್ಯ ಚಿತ್ರಾಂಗದ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು ಬಹಳಷ್ಟು ಖ್ಯಾತಿಯನ್ನ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಂತವು. ಜ್ಞಾನಪೀಠ ಪ್ರಶಸ್ತಿ ಮಾತ್ರವಲ್ಲದೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ ಕೂಡ ಮೊದಲ ಬಾರಿಗೆ ಗಿಟ್ಟಿಸಿಕೊಂಡವರು ನಮ್ಮ ಕುವೆಂಪು ಅವರು. ಕರ್ನಾಟಕ ಸರಕಾರ ಕೊಡಮಾಡುವ ಕರ್ನಾಟಕ ರತ್ನ ಪ್ರಶಸ್ತಿ, ಪಂಪ ಪ್ರಶಸ್ತಿಗೆ ಮೊಟ್ಟ ಮೊದಲನೆಯ ಒಡೆಯರಾದವರು ಕುವೆಂಪು ಅವರು. ಹಾಗೆಯೇ ಪದ್ಮವಿಭೂಷಣ, ಪದ್ಮಭೂಷಣ ಪ್ರಶಸ್ತಿಗಳನ್ನ ಕೂಡ ಗಿಟ್ಟಿಸಿಕೊಂಡವರು.
ಹೀಗೆ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ ಕೇವಲ ಕರ್ನಾಟಕಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಸಾರಿದಂತಹ ಧೀಮಂತರು ಇವರು. ಇದು ವಿಶ್ವ ಮಾನವ ಹೃದಯವ ಕಟ್ಟಿ ಆಗಲಿ ಒಲವ ಪ್ರೀತಿ ಈ ಭೂಮಿಯಲ್ಲಿ. ಇದು ವಿಶ್ವಕೋಷ್ಠಿಯ ಏಕತೆ ಮತ್ತು ಪ್ರೀತಿಯ ತತ್ವವನ್ನ ವರ್ಣಿಸುವ ಸಾಲುಗಳಾಗಿದ್ದವು. ಹೀಗೆ ವಿಶ್ವ ಮಾನವ ತತ್ವದ ಭಾವನೆಗಳನ್ನ ತನ್ನ ಸಾಹಿತ್ಯದ ಮೂಲಕ ಪರಿಚಯಿಸಿ ಮಾನವರಲ್ಲಿ ಗಡಿ ಇಲ್ಲದ ಏಕತೆ ಮತ್ತು ಸಹಜತೆಯನ್ನ ಉತ್ತೇಜಿಸ್ತಾ ಇದ್ದವರು ಕುವೆಂಪು ಅವರು. ಹಾಗೆ ನಾವೀಗ ನೋಡ್ತಾ ಇರುವಂಥದ್ದು ಧ್ಯಾನಪೀಠ. ಇಲ್ಲಿ ನಾನು ನಿಮಗೆ ಒಂದು ವಿಷಯವನ್ನ ಹೇಳಲೇಬೇಕು. ನಾವೀಗ ನೋಡ್ತಾ ಇರುವಂತಹ ಇಷ್ಟು ದಟ್ಟ ಕಾಡು ಏನಿದೆ, ಸುಮಾರು 400 ಎಕರೆ ಕಾಡುಗಳು. ಇದು ನಮ್ಮ Karnataka ಸರ್ಕಾರದಿಂದ ಕುವೆಂಪು ಅವರ ಸಾಹಿತ್ಯಾಭಿರುಚಿಗೆ ಸಂದಂತಹ ಒಂದು ಗೌರವ. ಅಂದರೆ 400 ಎಕರೆಯಷ್ಟು ಇರುವಂತಹ ರಿಸರ್ವ್ ಫಾರೆಸ್ಟ್ ಇದು. ಹಾಗೆ ಇದು ನಮ್ಮ ಕವಿಯವರ ಸಮಾಧಿ ಸ್ಥಳ. ಹಿಂದೂ ಸಂಪ್ರದಾಯದಂತೆ ಕವಿಯ ಅಂತಿಮ ಶರೀರದ ವಿಧಿವಿಧಾನಗಳು ನಡೆದ ನಂತರ ಆ ಸ್ಥಳವನ್ನ ಪುಣ್ಯ ಸ್ಥಳವಾಗಿ, ಕವಿ ಸಮಾಧಿಯಾಗಿ ಇಲ್ಲಿ ನಾವು ನೋಡಬಹುದು.
ನಾವೀಗ ಇರುವಂಥದ್ದು ಕವಿಶೈಲದಲ್ಲಿ, ಅಂದ್ರೆ ಕವಿಶೈಲದ ಧ್ಯಾನಪೀಠ, ಹಾಗೆ ಕವಿಯ ಸಮಾಧಿಯನ್ನ ನಾವಿಲ್ಲಿ ನೋಡಿ. ಹಾಗೆ ಈ ಒಂದು ಕವಿಶೈಲದ ಧ್ಯಾನಪೀಠವನ್ನ ನೋಡುವಾಗ ನಿಜವಾಗ್ಲೂ ಖುಷಿ ಆಗ್ತದೆ. ಯಾಕಂದ್ರೆ ಇಲ್ಲಿನ ಒಂದು ವಾತಾವರಣ, ಆ ಒಂದು ಪ್ರಕೃತಿಯ ಸೌಂದರ್ಯದ ಮಧ್ಯೆ ಕವಿ ಒಂದು ಕೂತ್ಕೊಂಡು ಒಂದು ಕವನಗಳನ್ನ, ಸಾಹಿತ್ಯವನ್ನ ಬರಿತಾ ಇದ್ರು ಅಂತ ಹೇಳಿದ್ರೆ ನಿಜಕ್ಕೂ ಈ ಒಂದು ಭೂಮಿಯಲ್ಲಿ, ಕನ್ನಡ ನಾಡಿನಲ್ಲಿ ಹುಟ್ಟಿ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಕನ್ನಡಕ್ಕೆ ಕೊಟ್ಟಂತಹ ಒಂದು ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ಬೋದು.
ಇದಾದ ಬಳಿಕ ನಾವು ನೋಡ ಹೊರಟಿದ್ದು ಕುವೆಂಪು ಅವರ ಪುತ್ರ ಪೂರ್ಣಚಂದ್ರ ತೇಜಸ್ವಿಯವರ ಸ್ಮಾರಕ. ಚಿದಂಬರ ರಹಸ್ಯ ಎನ್ನುವ ಪತ್ತೆದಾರಿ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಹಾಗೂ ಪಂಪ ಪ್ರಶಸ್ತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಮತ್ತಿತರ ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡವರು ಇವರು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ತಲೆಮಾರಿಗೆ ಕನ್ನಡದ ಸಾಹಿತ್ಯವನ್ನ ಮತ್ತಷ್ಟು ಬೆಳೆಸಬೇಕು ಅಂತ ಹೇಳುವ ಒಂದು ಸ್ಫೂರ್ತಿಯ ಸೆಲೆಯಾಗಿ ಇದ್ದವರು ನಮ್ಮ ಕುವೆಂಪು ಅವರು. ಹಾಗೆಯೇ ನಮ್ಮ ಭಾರತೀಯ ಸಾಹಿತ್ಯಕ್ಕೆ ಕನ್ನಡದ ಸಾಹಿತ್ಯದ ಮೂಲಕ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟವರು ನಮ್ಮ ಕುವೆಂಪು ಅವರು. ಇಂತಹ ಮಹಾನುಭಾವರ ಒಂದು ಮನೆಯನ್ನ ನೋಡುವುದು ಕೂಡ ಬಹಳಷ್ಟು ವಿಶೇಷ. ನಿಮಗೂ ಕೂಡ ನಮ್ಮ ಕುವೆಂಪು ಅವರು ಇದ್ದ ಮನೆಯನ್ನ ನೋಡಬೇಕು, ಅವರು ವಾಸಿಸಿರುವ ಮನೆಯನ್ನ ನೋಡಬೇಕು ಅಂತ ಹೇಳಿ ಆಸೆ ಇದ್ರೆ ನೀವು ಕೂಡ ಬರ್ಬೋದು ಕುಪ್ಪಳ್ಳಿಗೆ. ಸೊ ಇಲ್ಲಿ ಕವಿ ಮನೆ, ಕವಿಶೈಲ, ಹೀಗೆ ಬಹಳಷ್ಟು ಪ್ಲೇಸಸ್ಗಳಿವೆ, ನೀವು ಕೂಡ ವಿಸಿಟ್ ಮಾಡ್ಬೋದು. ಆ್ಯಂಡ್ ಇದರ ಟೈಮಿಂಗ್ಸ್ ಅಂತ ಹೇಳಬೇಕು ಅಂತ ಹೇಳಿದ್ರೆ ಬೆಳಗ್ಗೆ 9:30ಯಿಂದ ಸಂಜೆ 6:30 ತನಕ ಇದು ಓಪನ್ ಇರ್ತದೆ. ವರ್ಷದ ಎಲ್ಲಾ ದಿನಗಳು ಕೂಡ ಇಲ್ಲಿ ಕವಿಮನೆ ಓಪನ್ ಇರೋದ್ರಿಂದ ನೀವು ಯಾವ ದಿವಸ ಕೂಡ ಬರ್ಬೋದು. ಆ್ಯಂಡ್ ಕವಿಯವರು ವಾಸಿಸಿರುವಂತಹ ವಿಶೇಷವಾದ ಮನೆಯನ್ನ ನೀವು ನೋಡ್ಬೋದು ಅಂತ ಹೇಳ್ತಾ ಇಂದಿನ ಕಂಟೆಂಟನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಕಂಟೆಂಟಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೇನೆ. This is Sneha Pai from Content Diaries, signing off.